ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನವರಾತ್ರಿಯ 8ನೇ ದಿನ, ಇದನ್ನ ದುರ್ಗಾ ಅಷ್ಟಮಿ ಅಂತ ಕೂಡ ಕರೀತಾರೆ. ಈ ದಿನ ದುರ್ಗಾ ದೇವಿಯ 8ನೇ ರೂಪವಾದ ಮಹಾಗೌರಿ ದೇವಿಯನ್ನ ಆರಾಧನೆ ಮಾಡಲಾಗತ್ತೆ. ಅಲ್ಲದೆ ಈ ದಿನದ ಪೂಜೆ ತುಂಬಾನೇ ವಿಶೇಷ ಅಂತ ಹೇಳ್ಬೋದು. ಅಷ್ಟಮಿ ಇರುತ್ತೆ, ಜೊತೆಗೆ ಈ ದಿನ ಕನ್ಯಾ ಪೂಜೆ ಕೂಡ ಮಾಡಬೇಕು. ಮಹಾಗೌರಿ ಮತ್ತು ಕನ್ಯಾ ಪೂಜೆಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟು ಜನ ಕನ್ಯೆಯರಿಗೆ ಪೂಜೆ ಮಾಡಬೇಕು, ಇದರ ಮಹತ್ವವೇನು, ಯಾಕೆ ಪೂಜೆ ಮಾಡಬೇಕು, ಹಾಗೆ ಮಹಾಗೌರಿ ಪೂಜೆಯ ಶುಭ ಮುಹೂರ್ತ, ನೈವೇದ್ಯ, ಬಣ್ಣ, ಮಂತ್ರಗಳು ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ಅಷ್ಟಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಪೂಜೆಗೆ ಶುಭ ಮುಹೂರ್ತವನ್ನು ತಿಳ್ಕೊಳ್ಳೋಣ ಬನ್ನಿ. ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರ ದುರ್ಗಾ ಅಷ್ಟಮಿ. ಈ ದಿನ ಮಹಾಗೌರಿಯನ್ನು ನಾವು ಪೂಜೆ ಮಾಡಲಾಗುತ್ತೆ. ಅಂದರೆ ದುರ್ಗಾದೇವಿಯ 8ನೇ ರೂಪವಾದ ಮಹಾಗೌರಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ಅಷ್ಟಮಿ ತಿಥಿ ಸೆಪ್ಟೆಂಬರ್ 29ನೇ ತಾರೀಕು ಸಂಜೆ 4:30ಕ್ಕೆ ಪ್ರಾರಂಭ ಆಗಿ ಸೆಪ್ಟೆಂಬರ್ 30 ಸಂಜೆ 6 ಗಂಟೆಗೆ ಮುಕ್ತಾಯ ಆಗುತ್ತೆ. ಅಂದರೆ ಮಂಗಳವಾರ 30ನೇ ತಾರೀಕು ಸಂಜೆ 6 ಗಂಟೆ ತನಕ ಅಷ್ಟಮಿ ತಿಥಿ ಇರುತ್ತೆ. ಹಾಗಾಗಿ ಪೂಜೆಗೆ ತುಂಬಾ ಒಳ್ಳೆ ದಿನ ಅಂತ ಹೇಳ್ಬೋದು. ಸಂಜೆ ತನಕನೂ ಒಳ್ಳೆ ಮುಹೂರ್ತನೇ ಇರುತ್ತೆ. ಮಹಾ ಅಷ್ಟಮಿಯ ಅತ್ಯಂತ ಮಹತ್ವದ ಆಚರಣೆಗಳಲ್ಲಿ ಕನ್ಯಾ ಪೂಜೆ ಕೂಡ ಒಂದು. ಈ ದಿನದ ಪೂಜೆಗೆ ಶುಭ ಮುಹೂರ್ತ ಅಂದರೆ ಬೆಳಗ್ಗೆ 5 ಗಂಟೆಯಿಂದ 6:20 ತನಕ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬಹುದು. ಈ ಸಮಯದಲ್ಲಿ ಮಾಡೋಕ್ಕಾಗಲಿಲ್ಲ ಅಂದವರು ಬೆಳಗ್ಗೆ 10 ಗಂಟೆ 40 ನಿಮಿಷದಿಂದ 12:15 ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲೂ ಕೂಡ ಪೂಜೆ ಮಾಡ್ಕೋಬೋದು. ಇನ್ನು ಸಂಜೆ ಪೂಜೆ ಮಾಡುವಂಥವ್ರು ಸಂಜೆ 5:30ರಿಂದ 7 ಗಂಟೆವರೆಗೂ ಸಂಜೆ ಪೂಜೆನೂ ಕೂಡ ಮಾಡ್ಕೋಬಹುದು. ಹಾಗೆ ಹೊಸ್ತಿಲಿನ ಪೂಜೆ ಮಾಡುವಂಥವ್ರು ಕಂಟಿನ್ಯೂಸ್ ಆಗಿ ಮೊದಲನೇ ದಿನದಿಂದ ಮಾಡ್ಕೊಂಡು ಬಂದಿದ್ರೆ ನಾಳೆಗೆ 9 ದಿನ ಆಗುತ್ತೆ. ನಾಳೆ ಪೂಜೆ ಮಾಡಿ ಹಾಗೆ ಸ್ಟಾಪ್ ಮಾಡಿಬಿಡಿ. ನೀವು ಯಾವ ದಿನ ಕಳಸವನ್ನು ವಿಸರ್ಜನೆ ಮಾಡ್ತಿರೋ, ಕದಲಿಸ್ತಿರೋ ಆ ದಿನ ಒಂದು ಒದ್ದೆ ಬಟ್ಟೆಯಿಂದ ಹೊಸ್ಲನ್ನು ಕೂಡ ಆ ಕಡೆ ಈ ಕಡೆ ಬುಟ್ಟಿಟ್ಟಿರ್ತಿರಲ್ಲ, ಅದನ್ನು ಒರೆಸ್ಕೋಬೇಕು. ಒದ್ದೆ ಬಟ್ಟೆಯಿಂದ ಒರೆಸಿ ಆಮೇಲೆ ಬೇಕಾದರೆ ನೀವು ಮಾಮೂಲಿಯಾಗಿ ಯಾವ ರೀತಿ ಪೂಜೆ ಮಾಡ್ತಾಯಿದ್ರೋ ಆ ರೀತಿ ಪೂಜೆ ಮಾಡ್ಕೋಬಹುದು. ಈ ದಿನ ಗೌರಿ ದೇವಿಗೆ ಮಲ್ಲಿಗೆ ಹೂವನ್ನು ಹಾಕಿ ಪೂಜೆ ಮಾಡಬೇಕು, ಅಥವಾ ಯಾವುದೇ ಕೆಂಪು ಹೂಗಳನ್ನು ಕೂಡ ಹಾಕ್ಬೋದು. ಮತ್ತು ನೈವೇದ್ಯಕ್ಕೆ ಚಿತ್ರಾನ್ನ, ಮೊಸರನ್ನ, ಹೋಳಿಗೆ, ಕರಿಗಡುಬು ಇದರಲ್ಲಿ ಯಾವುದನ್ನಾದರೂ ನೀವು ನೈವೇದ್ಯಕ್ಕೆ ಇಡಬಹುದು. ಈ ದಿನದ ಬಣ್ಣ ಪಿಂಕ್ ಕಲರ್. ಪಿಂಕ್ ಕಲರ್ನ ಬಟ್ಟೆಗಳನ್ನ ನೀವು ಧರಿಸ್ಕೊಂಡು ಈ ದಿನ ಮಲ್ಲಿಗೆ ಹೂವು ಅಥವಾ ಕೆಂಪು ಹೂಗಳನ್ನು ದೇವಿಗೆ ಅರ್ಪಿಸಿ ಮಹಾಗೌರಿಯ ಪೂಜೆಯನ್ನು ಮಾಡಬೇಕು. ಮಹಾಗೌರಿ ನೋಡೋದಕ್ಕೆ ತುಂಬಾ ಸುಂದರವಾಗಿದ್ದು ಈ ದೇವಿಗೆ 4 ಕೈಗಳಿರ್ತವೆ. ಅದರಲ್ಲಿ 2 ಆಶೀರ್ವಾದದ ಭಂಗಿಯಲ್ಲಿರುತ್ತೆ, ಇನ್ನು 2 ಕೈಗಳಲ್ಲಿ ಆಯುಧವನ್ನು ಹಿಡಿದಿರ್ತಾರೆ. ಈಕೆ ತ್ರಿಶೂಲ ಮತ್ತು ಡಮರುವನ್ನು ಹಿಡ್ಕೊಂಡಿರ್ತಾರೆ. ಈ ದೇವಿಯ ಮೈಬಣ್ಣ ಬಿಳಿಯಾಗಿದ್ದು ತುಂಬಾನೇ ಆಕರ್ಷಕವಾಗಿ ಕಾಣಿಸ್ತಾರೆ.
ಮಹಾಗೌರಿ ಗೂಳಿಯ ಮೇಲೆ ಸವಾರಿ ಮಾಡ್ತಾರೆ. ದುರ್ಗಾ ಅಷ್ಟಮಿ ದಿನದಂದು ಇವರನ್ನ ಪೂಜೆ ಮಾಡೋದ್ರಿಂದ ಹಿಂದಿನ ಜನ್ಮದ ಪಾಪಗಳನ್ನು ಶುದ್ಧೀಕರಿಸ್ತಾರೆ, ಅಡೆತಡೆಗಳನ್ನು ನಿವಾರಣೆ ಮಾಡಿ ಭಕ್ತರಿಗೆ ಶಾಂತಿ ಮತ್ತು ಸಮೃದ್ಧಿಯನ್ನ ನೀಡ್ತಾರೆ. ಇನ್ನು ಈ ಮಹಾಗೌರಿಯ ಕಥೆಯನ್ನ ನಿಮಗೆ ಚಿಕ್ಕದಾಗಿ ಹೇಳ್ತೀನಿ, ಕೇಳಿ. ಸತಿದೇವಿಯು ಶಿವನನ್ನ ತನ್ನ ಪತಿಯಾಗಿ ಪಡೆಯೋದಕ್ಕೋಸ್ಕರ ಕಠಿಣ ತಪಸ್ಸನ್ನು ಮಾಡ್ತಾ ಇದ್ದಾಗ ಅವರ ದೇಹದಾದ್ಯಂತ ಮಣ್ಣು ಸಂಗ್ರಹವಾಗಿರುತ್ತೆ. ಇದಾದ ನಂತರ ಮಹಾದೇವನು ಸಂತೋಷಗೊಂಡು ಆಕೆಯನ್ನ ತನ್ನ ಪತ್ನಿಯಾಗಿ ಸ್ವೀಕರಿಸಲು ಆಶೀರ್ವಾದ ಮಾಡಿದಾಗ ದೇವಿಯು ಗಂಗಾ ನೀರಿನಲ್ಲಿ ಸ್ನಾನ ಮಾಡ್ತಾರೆ. ಅದರ ನಂತರ ಅವರ ರೂಪ ತುಂಬ ಪ್ರಕಾಶಮಾನವಾಗಿ ಕಾಣೋದಕ್ಕೆ ಪ್ರಾರಂಭಿಸುತ್ತೆ. ಮಾತೃದೇವಿಯ ಸುಂದರವಾದ ಮೈಬಣ್ಣವನ್ನು ನೋಡಿದ ಮಹಾದೇವ ಅವಳಿಗೆ ಮಹಾಗೌರಿ ಅಂತ ಹೆಸರಿಡ್ತಾರೆ. ಅಂದಿನಿಂದ ಮಹಾಗೌರಿ ಅನ್ನೋ ಹೆಸರಿಂದಾನೇ ಇವರನ್ನ ಪೂಜಿಸಲಾಯಿತು. ಮಹಾಗೌರಿಯ ಮಂತ್ರ ಈ ರೀತಿ ಇರುತ್ತೆ: ಓಂ ದೇವಿ ಮಹಾಗೌರಿಯೈ ನಮಃ. ಇನ್ನೊಂದು ಮಂತ್ರ ಶ್ವೇತೆ ವೃಷೆ ಸಮಾರೂಢ ಶ್ವೇತಾಂಬರಧರ ಶುಚಿಹಿ. ತುಂಬಾನೇ ಸುಲಭವಾಗಿ ಉಚ್ಚಾರಣೆ ಮಾಡ್ಬೋದು, ಒಂದೇ ಒಂದು ಸಾಲಿನ ಮಂತ್ರಗಳು. ಇನ್ನು ಮಹಾಗೌರಿ ಸ್ತುತಿ: ಯಾ ದೇವಿ ಸರ್ವಭೂತೇಷು ಮಹಾಗೌರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರಗಳನ್ನು 12 ಸಲ ಪಠನೆ ಮಾಡಿ. ನೀವು ಬೇರೆ ಇನ್ಯಾವುದಾದ್ರೂ ಮಂತ್ರಸ್ತೋತ್ರಗಳನ್ನು ಹೇಳ್ತಾ ಇದ್ದರೆ 12 ಸಲ ಹೇಳಿ, ಬೇರೆ ಯಾವುದು ಹೇಳ್ತಾ ಇಲ್ಲ ಇದನ್ನೇ ಹೇಳ್ಕೊತೀವಿ ಅನ್ನೋರು 108 ಸಲ ಹೇಳಿ, ತುಂಬಾ ಒಳ್ಳೆಯದು. ಮಂಗಳವಾರ 30ನೇ ತಾರೀಕು ಬೆಳಗ್ಗೆ 5 ಗಂಟೆಯಿಂದ 6:15 ತನಕ ಒಳ್ಳೆ ಶುಭ ಸಮಯ ಇರುತ್ತೆ, ಬ್ರಾಹ್ಮಿ ಮುಹೂರ್ತ. ಈ ಸಮಯದಲ್ಲಿ ಸ್ನಾನ ಮಾಡಿಕೊಂಡು ಎಲ್ಲ ಪೂಜಾ ಸಿದ್ಧತೆಗಳನ್ನ ಮಾಡ್ಕೊಳ್ಳಿ. ಮಹಾಗೌರಿಗೆ ಮಲ್ಲಿಗೆ ಹೂವು ಮತ್ತು ನೈವೇದ್ಯಕ್ಕಾಗಿ ಚಿತ್ರಾನ್ನ, ಮೊಸರನ್ನ, ಕರಿಗಡುಬು ಅಥವಾ ಹೋಳಿಗೆ ಇದರಲ್ಲಿ ಯಾವುದನ್ನಾದರೂ ನೈವೇದ್ಯವಾಗಿ ಇಡಬಹುದು, ಅಥವಾ ಆ ದಿನ ಯಾವುದೇ ಹಣ್ಣುಗಳಿದ್ರೂ ಕೂಡ ನೀವು ನೈವೇದ್ಯಕ್ಕೆ ಇಡಬಹುದು. ಈ ದಿನದ ಬಣ್ಣ ಪಿಂಕ್, ಪಿಂಕ್ ಕಲರ್ ಸೀರೆಗಳನ್ನ ಉಟ್ಕೊಂಡು ಪೂಜೆಗೆ ಸಿದ್ಧರಾಗಿ. ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡ್ರೆ ಬೆಳಗ್ಗೆ 10:40ರಿಂದ 12:30 ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ 10 ವರ್ಷದ ಒಳಗಿರೋಂಥ ಹೆಣ್ಣು ಮಕ್ಳುಗಳನ್ನ ಕರೆದು ನೀವು ಅವರ ಪಾದ ಪೂಜೆ ಮಾಡಿ, ಅಂದರೆ ಕಾಲು ತೊಳೆದು ಒಳಗಡೆ ಕರ್ಕೊಳ್ಬೇಕು. ಆಮೇಲೆ ಅವರಿಗೆ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಹೂ ಮುಡಿಸಿ ಅವ್ರಿಗಿಷ್ಟವಾದ ವಸ್ತುಗಳನ್ನು ಉಡುಗೊರೆಯಾಗಿ ಕೊಡಬೇಕು. ಅದ್ರ ಜೊತೆಗೆ ಮಕ್ಕಳು ಇಷ್ಟಪಟ್ಟು ತಿನ್ನುವಂಥ ತಿಂಡಿಗಳನ್ನು ಅಥವಾ ಆ ದಿನ ನೀವೇನು ಅಡುಗೆ ಮಾಡಿರ್ತೀರೋ ಅದನ್ನು ಮಾಡಿ ಆ ಮಕ್ಕಳಿಗೆ ಬಡಿಸಿ ಹೊಟ್ಟೆ ತುಂಬ ಊಟ ಹಾಕಿ ಅವ್ರಿಗೆ ಇಷ್ಟಪಡುವಂಥ ತಿಂಡಿಗಳನ್ನು ಕೊಟ್ಟು ಮತ್ತು ಉಡುಗೊರೆಗಳನ್ನು ಕೊಟ್ಟು ಅದ್ರ ಜೊತೆಗೆ ಒಂದು ಸ್ವಲ್ಪ ದಕ್ಷಿಣೆಯನ್ನು ಇಟ್ಟು ಕೊಡಬೇಕು. ತುಂಬ ಒಳ್ಳೆಯದು. ಈ ನವರಾತ್ರಿಯಲ್ಲಿ ನವಶಕ್ತಿಯರ ಸ್ವರೂಪವಾಗಿ 9 ಹೆಣ್ಣು ಮಕ್ಕಳನ್ನು ಕರೆದು ಈ ರೀತಿ ಅವರಿಗೆ ಸತ್ಕಾರವನ್ನು ಮಾಡಬೇಕು, ಅವರ ಆಶೀರ್ವಾದವನ್ನು ಪಡ್ಕೋಬೇಕು. ಇದರಿಂದ ಕನ್ಯಾ ದೋಷ ದೂರ ಆಗುತ್ತೆ. ಕನ್ಯೆಯರ ಆಶೀರ್ವಾದ ನಿಮಗೆ ಸಂಪತ್ತು, ಸಮೃದ್ಧಿ ಮತ್ತು ಪ್ರಗತಿಯನ್ನು ತಂದುಕೊಡುತ್ತೆ.
2 ವರ್ಷದಿಂದ 10 ವರ್ಷದ ಒಳಪಟ್ಟ ಮಕ್ಕಳನ್ನು ಕರಿಬೇಕು. ಅಂದರೆ 2 ವರ್ಷದ ಮೇಲ್ಪಟ್ಟವರು 10 ವರ್ಷದ ಒಳಗಿನ ಮಕ್ಕಳನ್ನು ಕರಿಬೇಕು. ನಿಮಗೆ 9 ಜನ ಹೆಣ್ಮಕ್ಳು ಸಿಗಲಿಲ್ಲ ಅಂತಂದರೆ 2, 3 ಜನ, 5 ಜನ, 7 ಜನ ಅಥವಾ 9 ಜನ, ಹೀಗೆ ಎಷ್ಟು ಜನ ಬೇಕಾದರೂ ಕರಿಬಹುದು. ಹಾಗೆ ಇವ್ರ ಜೊತೆಗೆ ಗಂಡು ಮಕ್ಕಳು ಇದ್ದರೆ ಅವರನ್ನು ಕೂಡ ಕರಿಬೇಕು. ಅವರು ಭೈರವನ ಸ್ವರೂಪ, ಹಾಗಾಗಿ ಗಂಡು ಮಕ್ಕಳನ್ನು ಕೂಡ ಕರಿಬೇಕು. ಎಲ್ಲ ಮಕ್ಳಿಗೂ ಕೂಡ ಮೊದಲು ಕಾಲು ತೊಳೆದು ಒಳಗಡೆ ಕರ್ಕೋಬೇಕು. ಅವ್ರಿಗೆ ಕೂತ್ಕೊಳ್ಳೋದಕ್ಕೆ ಚಾಪೆನೋ ಮಣೆ ಅಥವಾ ಕುರ್ಚಿಗಳ ವ್ಯವಸ್ಥೆ ಮಾಡಬೇಕು. ಮಕ್ಕಳನ್ನು ಕೂರಿಸಿ ಅವರ ಹಣೆಗೆ ಬೊಟ್ಟನ್ನು ಇಟ್ಟು ಮೊದಲು ಅವ್ರಿಗೆ ತಿನ್ನೋದಕ್ಕೇನಾದರೂ ಕೊಡಬೇಕು. ಮಕ್ಕಳಿಗೆ ತಿಂಡಿ ಊಟ ತುಂಬ ಇಷ್ಟ ಆಗುತ್ತಲ್ವ, ಹಾಗಾಗಿ ಮಕ್ಕಳು ಹೆಚ್ಚಾಗಿ ಇಷ್ಟಪಡುವಂಥ ಅಡುಗೆನ ಆ ದಿನ ಮಾಡಿ. ಅದರ ಜೊತೆಗೆ ಪಾಯಸ, ಕಡಲೆಕಾಳಿಂದ ಯಾವುದಾದ್ರೂ ಪದಾರ್ಥಗಳನ್ನ ಮಾಡಿ, ತುಂಬ ಒಳ್ಳೆಯದು. ಏಕೆಂದರೆ ಕಡಲೆಕಾಳು ಗುರುತತ್ವ ಇರುವಂಥದ್ದು. ಎಷ್ಟೋ ಜನಕ್ಕೆ ಮದುವೆಗಳು ತುಂಬ ನಿಧಾನ ಆಗ್ತಾ ಇರುತ್ತೆ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ. ಹಾಗಾಗಿ ಈ ರೀತಿ ಚಿಕ್ಕ ಮಕ್ಕಳನ್ನು ಕರೆದು ಈ ದಿನ ಈ ರೀತಿ ಸತ್ಕಾರ ಮಾಡೋದ್ರಿಂದ ಅವರ ಆಶೀರ್ವಾದದಿಂದ ಕನ್ಯಾ ದೋಷ ಅನ್ನೋದು ನಿವಾರಣೆ ಆಗುತ್ತೆ, ಬೇಗ ಕಂಕಣ ಬಲ ಅನ್ನೋದು ಕೂಡಿ ಬರುತ್ತೆ. ಹಾಗಾಗಿ ಗೋಧಿ ಮತ್ತು ಕಡಲೆಕಾಳಿನ ಪದಾರ್ಥಗಳನ್ನ ಆ ದಿನ ಮಾಡಬೇಕು. ಚಪಾತಿ, ಪೂರಿ, ಪಾಯಸ, ಕಡಲೆಕಾಳು ಉಸ್ಲಿ ಆಗಿರ್ಬೋದು, ಕಡಲೆಕಾಳು ಗೊಜ್ಜಾಗಿರ್ಬೋದು, ಈ ಥರದ್ದು. ಮಕ್ಕಳದು ಊಟ ಎಲ್ಲ ಆದಮೇಲೆ ಅವ್ರಿಗೆ ತಾಂಬೂಲಗಳನ್ನು ಕೊಡಬೇಕು, ಉಡುಗೊರೆಗಳನ್ನು ಕೊಡಬೇಕು. ಅದ್ರ ಜೊತೆಗೆ ಯಥಾಶಕ್ತಿ ಸ್ವಲ್ಪ ದುಡ್ಡು ಕೊಡಿ. ಮಕ್ಕಳಿಗೆ ಅವ್ರ ಕೈಗೆ ದುಡ್ಡು ಕೊಟ್ಟರೆ ತುಂಬ ಖುಷಿ ಪಡ್ತಾರೆ. ಮಕ್ಕಳನ್ನೇ ಯಾಕೆ ಕರೆದು ಸತ್ಕಾರ ಮಾಡಬೇಕು ಈ ರೀತಿ? ಕನ್ಯಾ ಪೂಜೆಯ ವಿಶೇಷತೆ ಏನು ಅಂದರೆ, ಮಕ್ಕಳು ದೇವರ ಸಮಾನ ಅಂತ ಹೇಳ್ತಾರೆ. ಅವರ ಮನಸ್ಸಲ್ಲಿ ಯಾವುದೇ ರೀತಿ ಕಲ್ಮಶ ಇರೋದಿಲ್ಲ. ಅವ್ರಿಗೆ ಇಷ್ಟ ಆಗುವಂಥ ಒಂದು ವಸ್ತು ಏನಾದರೂ ಅವ್ರಿಗೆ ನಾವು ಕೊಟ್ಬಿಟ್ರೆ ತುಂಬ ಖುಷಿ ಪಡ್ತಾರೆ, ಅವ್ರ ಮನಸ್ಸಿಂದ ಖುಷಿ ಪಡ್ತಾರೆ. ಹಾಗಾಗಿ ಆ ಒಂದು ಖುಷಿ ನಮಗೆ ಆಶೀರ್ವಾದ ಇದ್ದ ಹಾಗೆ. ಅದಕ್ಕೆ ದೊಡ್ಡೋರು ಹೇಳೋದು, ಚಿಕ್ಕ ಮಕ್ಕಳಿರೋ ಮನೆಗೆ ಬರೀ ಕೈಯಲ್ಲಿ ಹೋಗಬಾರ್ದು ಅಂತ ಹೇಳ್ತಾರೆ. ಈ ಎಲ್ಲ ಆಚರಣೆಗಳ ಹಿಂದೆ ಒಳ್ಳೆ ಉದ್ದೇಶ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಯಥಾಶಕ್ತಿ ನಾಳೆ ಕನ್ಯಾ ಪೂಜೆನ ಮಾಡಿ. ನಾಳೆ ಮಾಡೋದಕ್ಕಾಗಲಿಲ್ಲ ಅನ್ನೋರು ನವಮಿ ದಿನ ಕೂಡ ಮಾಡಬಹುದು, ಅಂದರೆ ಬುಧವಾರ ಕೂಡ ಮಾಡ್ಬೋದು. ಬುಧವಾರ ನೀವು ಕನ್ಯಾ ಪೂಜೆಯನ್ನು ಮಾಡೋದಾದರೆ ಬೆಳಗ್ಗೆ 8 ಗಂಟೆಯಿಂದ 10 ಗಂಟೆ ತನಕ ಒಳ್ಳೆ ಶುಭ ಸಮಯ ಇರುತ್ತೆ, ಆ ಸಮಯದಲ್ಲಿ ಮಾಡಬಹುದು. ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಜೆ ಕೂಡ ಮಾಡ್ಕೋಬಹುದು. ಸಂಜೆ ಅಂದರೆ ಸಂಜೆ 5 ಗಂಟೆಯಿಂದ 7 ಗಂಟೆ ತನಕ ಈ ಸಮಯದಲ್ಲಿ ಕೂಡ ಮಾಡ್ಕೋಬಹುದು. ನವರಾತ್ರಿಯ 8ನೇ ದಿನ ದುರ್ಗಾ ಅಷ್ಟಮಿಯ ದಿನ ಮಹಾಗೌರಿ ಮತ್ತು ಕನ್ಯಾ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಶುಭ ಸಮಯ, ನೈವೇದ್ಯ ಪ್ರತಿಯೊಂದರ ಬಗ್ಗೆ ವಿವರವಾಗಿ ತಿಳಿಸಿದ್ದೀನಿ. ಎಲ್ರಿಗೂ ಆ ಮಹಾಗೌರಿ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?